ಎಲ್ಲರಿಗೂ ನಮಸ್ಕಾರಗಳು. ತಮ್ಮೆಲ್ಲರಿಗೂ Rajendra Tech Computer YouTube ಚಾನೆಲ್ಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತೇನೆ. ನಾವು ಕಳೆದ ಕ್ಲಾಸದಲ್ಲಿ ಇಂಟ್ರೊಡಕ್ಷನ್ ಟು ಪವರ್ ಪಾಯಿಂಟ್ ಕ್ಲಾಸನ್ನು ನೋಡಿದ್ದೇವೆ. ಸೊ ನೀವು ಇನ್ನೂ ಆ ಕ್ಲಾಸ್ ನೋಡಿಲ್ಲ ಅಂದರೆ ಇವತ್ತಿನ ಕ್ಲಾಸದ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕ್ ಹಾಕ್ತೀನಿ. ತಾವು ಲಿಂಕ್ ಓಪನ್ ಮಾಡಿ ಆ ಕ್ಲಾಸ್ ಕೂಡ ನೀವು ನೋಡ್ಕೋಬೋದು. ಇವತ್ತಿನ class MS PowerPoint practical class 1. ಇದರಲ್ಲಿ ನಾನು how to open PowerPoint, power ಪಾಯಿಂಟನ್ನು ಯಾವ ರೀತಿ ಓಪನ್ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾವು ಪವರ್ ಪಾಯಿಂಟ್ದಲ್ಲಿ ವರ್ಕನ್ನು ಪ್ರಾರಂಭ ಮಾಡಬೇಕಾದ್ರೆ ಮೊದಲು ನಾವೇನು ಮಾಡಬೇಕಾಗ್ತದೆ, ಪವರ್ ಪಾಯಿಂಟನ್ನು ಓಪನ್ ಮಾಡ್ಕೋಬೇಕಾಗ್ತದೆ. ಸೊ ಅದನ್ನು ಯಾವ ರೀತಿಯಾಗಿ ಓಪನ್ ಮಾಡ್ಕೋಬೇಕು ಅನ್ನೋದನ್ನು ಇವತ್ತಿನ ಒಂದು ಕ್ಲಾಸ್ದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾವಿಲ್ಲಿ ಎರಡು ರೀತಿಯಿಂದ ಪವರ್ ಪಾಯಿಂಟನ್ನು ಓಪನ್ ಮಾಡ್ಕೋಬೋದು. ಸೊ ಅವನ್ನು ಯಾವ ರೀತಿ ಓಪನ್ ಮಾಡೋದು ಅನ್ನೋದನ್ನು ಇವತ್ತಿನ ಕ್ಲಾಸ್ದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಮತ್ತು ತಾವು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಪ್ರಾಕ್ಟಿಕಲ್ ಕ್ಲಾಸನ್ನು ನೋಡೋಣ. ಸೊ ಮೊದಲನೇದಾಗಿ ಇಲ್ಲಿ ಟೈಪ್ here to search ಅಂತಿದೆ ನೋಡ್ರಿ. ಓಕೆ, ಇಲ್ಲಿ ಟೈಪ್ here to search ಅಂದರೆ ಇಲ್ಲಿ ನಾವು ಏನು ಟೈಪ್ ಮಾಡಬೇಕಂದ್ರೆ ಇಲ್ಲಿ ಪವರ್ ಪಾಯಿಂಟ್ ಎಂದು ಟೈಪ್ ಮಾಡ್ಕೋಬೇಕು. ಓಕೆ, ಪವರ್ ಪಾಯಿಂಟ್ ಅಂತ ಟೈಪ್ ಮಾಡಿದಾಗ ಇಲ್ಲಿ ಪವರ್ ಪಾಯಿಂಟ್ ಒಂದು ಲೋಗೋ ಬರ್ತದೆ. ಸೊ ಇದ್ರ ಮೇಲೆ ಮೌಸನ್ನು ಕ್ಲಿಕ್ ಮಾಡಿ ಮೌಸಿಂದ ಓಪನ್ ಮಾಡ್ಕೋಬೋದು ಅಥವಾ ಎಂಟರ್ ಪ್ರೆಸ್ ಮಾಡಿದ್ರೂ ಓಪನ್ ಆಗ್ತದೆ. ಸೊ ಇವಾಗ ನಾನು ಮೌಸ್ ಕ್ಲಿಕ್ ಮಾಡ್ತೀನಿ. ನೆಕ್ಸ್ಟ್ ಮೌಸನ್ನು ಕ್ಲಿಕ್ ಮಾಡಿದಾಗ ನಾವು ಇದರಲ್ಲಿ ಬ್ಲ್ಯಾಂಕ್ ಪ್ರೆಸೆಂಟೇಷನ್ ತಗೋಬೇಕಾಗ್ತದೆ. ಬ್ಲ್ಯಾಂಕ್ ಪ್ರೆಸೆಂಟೇಷನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಪ್ರಕಾರ ಒಂದು ಏನಾಗ್ತದೆ, ಇಲ್ಲಿ ಪವರ್ ಪಾಯಿಂಟ್ ಓಪನ್ ಆಗ್ತದೆ. ಸೊ ಇದು ಮೊದಲನೇ ರೀತಿಯಾಗಿ ಓಪನ್ ಮಾಡೋದು. ಸೊ ಇನ್ನು ನೆಕ್ಸ್ಟ್ ಯಾವ ರೀತಿ ಓಪನ್ ಮಾಡೋದಂದ್ರೆ ಇಲ್ಲಿ ವಿಂಡೋ ಆರ್, ಓಕೆ, ಕೀಬೋರ್ಡ್ದಲ್ಲಿರ್ತಕ್ಕಂಥ ವಿಂಡೋ ಮತ್ತು ಆರನ್ನು ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡಿದ ನಂತರ ಇಲ್ಲಿ ನಾವು ಟೈಪ್ ಮಾಡ್ಕೋಬೇಕು. ಇಲ್ಲಿ ರನ್ ಕಮಾಂಡ್ ಓಪನ್ ಆಗ್ತದೆ. ಓಕೆ, ವಿಂಡೋ ಆರ್ ನಾವು ಪ್ರೆಸ್ ಮಾಡಿದರೆ ಇಲ್ಲಿ ಒಂದು ಯಾವುದು ಡೈಲಾಗ್ ಬಾಕ್ಸ್ ಬರ್ತದಂದ್ರೆ ರನ್ನದು ಒಂದು ಡೈಲಾಗ್ ಬಾಕ್ಸ್ ಬರ್ತದೆ. ಸೊ ಇದರಲ್ಲಿ ನಾವು ಏನು ಟೈಪ್ ಮಾಡ್ಕೋಬೇಕಂದ್ರೆ ಇಲ್ಲಿ ಪವರ್ ಪಾಯಿಂಟ್ ಅಂತ ಟೈಪ್ ಮಾಡಿದರೆ ಓಪನ್ ಆಗೋದಿಲ್ಲ. ಓಕೆ, ಇಲ್ಲಿ ನೋಡ್ಕೋಬೋದು ನೀವು. ಇಲ್ಲಿ ನಾ ಇಲ್ಲಿ ಏನು ಮಾಡಿದ್ದೀನಿ, ಪವರ್ ಪಾಯಿಂಟ್ ಅಂತ ಟೈಪ್ ಮಾಡಿದ್ದೀನಿ. ಓಕೆ, ಸೊ ಇಲ್ಲಿ ಪವರ್ ಪಾಯಿಂಟ್ ಅಂತ ಟೈಪ್ ಮಾಡಿದಾಗ ನಾ ಇಲ್ಲಿ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಏನು ಮಾಡ್ತೀನಿ, ಓಕೆ ಕೊಡ್ತೀನಿ. ಸೊ ಇವಾಗ Windows cannot find power point ಅಂತೇಳಿ ಮೆಸೇಜ್ ಬರ್ತದೆ. ಸೊ ಇಲ್ಲಿ ಓಪನ್ ಆಗೋದಿಲ್ಲ. ಸೊ ಆದ್ರೆ ಇಲ್ಲಿ ಟೈಪ್ here to ಸರ್ಚ್ದಲ್ಲಿ ಪವರ್ point ಅಂದ್ರೆ ನಾವು ಟೈಪ್ ಮಾಡ್ಕೊಂಡು ಓಪನ್ ಮಾಡ್ಕೋಬೋದು. ರನ್ ಕಮಾಂಡ್ದಲ್ಲಿ ಮಾತ್ರ ನಾವು ಏನು ಟೈಪ್ ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ ಪವರ್ PNT ಅಂತ ಟೈಪ್ ಮಾಡ್ಕೋಬೇಕು. ಓಕೆ, ಸೊ ಏನು ಟೈಪ್ ಮಾಡ್ಕೋಬೇಕು ಇಲ್ಲಿ power PNT, power PNT ಎಂದು ಟೈಪ್ ಮಾಡಿದೆ. ಇಲ್ಲಿ ಏನು ಮಾಡೋದು, ಇಲ್ಲಿ ಓಕೆ ಕೊಡೋದು.
ಓಕೆ ಕೊಟ್ಟ ನಂತರ ಆಟೋಮೆಟಿಕ್ಕಾಗಿ ಮತ್ತೆ ಇಲ್ಲಿ ನಾವು ಏನು ಮಾಡಬೇಕಾದ್ರೆ ಓಪನ್ ಆಗಿರ್ತದೆ ಇಲ್ಲಿ ಬ್ಲ್ಯಾಂಕ್. ಓಕೆ, ಬ್ಲ್ಯಾಂಕ್ ಮ್ಯಾಗ ಇದು ಕ್ಲಿಕ್ ಮಾಡೋದು ಅಥವಾ ಇಲ್ಲಿ ಎಂಟರ್ ಪ್ರೆಸ್ ಮಾಡಿಬಿಡೋದು. ಎಂಟರ್ ಪ್ರೆಸ್ ಮಾಡಿದ ಕೂಡಲೇ ಏನಾಗ್ತದಪ್ಪ ಅಂದರೆ ಇಲ್ಲಿ ನೋಡ್ಕೋಬೋದು, ಇಲ್ಲಿ ಮತ್ತೊಂದು ಏನಾಗಿದೆ, ವಿಂಡೋ ಓಪನ್ ಆಗಿದೆ. ಓಕೆ, ಸೊ ಈ ಪ್ರಕಾರ ನಾವು ಏನು ಮಾಡ್ಕೋಬೋದಪ್ಪ ಅಂದರೆ ಇಲ್ಲಿ ಒಂದು ಪವರ್ ಪಾಯಿಂಟನ್ನು ಓಪನ್ ಮಾಡ್ಕೋಬೋದು. ಸೊ ಇಲ್ಲಿ ಏನೇನು ಇರ್ತದಪ್ಪ ಅಂದರೆ ಇದು ಒಂದು ವೈಟ್ ಏನಿದೆ ಅಲ್ಲ ಏರಿಯಾ, ಇದು ಸ್ಲೈಡ್. ಇದಕ್ಕೆ ಏನಂತ ಕರೀತಾರಪ್ಪ ಅಂದ್ರೆ ಸ್ಲೈಡ್. ಓಕೆ, MS ವರ್ಡ್ದಾಗ ಏನಂತ ಕರೀತಾರೋ ಪೇಜ್, ಮತ್ತು MS ಎಕ್ಸೆಲ್ದಲ್ಲಿ ಸೀಟ್. ಓಕೆ, ಅದೇ ರೀತಿಯಾಗಿ MS power ಪಾಯಿಂಟನ್ನು ಓಪನ್ ಮಾಡಿದಾಗ ಬೈ ಡಿಫಾಲ್ಟ್ ಒಂದು ಸ್ಲೈಡು ಓಪನ್ ಇದ್ದಿರ್ತದೆ, ಇದು ಸ್ಲೈಡ್ ಓಪನ್ ಇದ್ದಿರ್ತದೆ. ಸೊ ಈ ಸ್ಲೈಡ ಇಲ್ಲಿ ಏನೇನು ಇರ್ತದಪ್ಪ ಅಂದರೆ ಇಲ್ಲಿ ಕ್ಲಿಕ್ ಟು ಆ್ಯಡ್ ಟೈಟಲ್ ಮತ್ತು click to add sub title. ಅಂದರೆ ನಾವೊಂದು ಪ್ರೆಸೆಂಟೇಷನನ್ನು ರೆಡಿ ಮಾಡ್ಕೋಬೇಕಾಗಿದೆ ಪವರ್ ಪಾಯಿಂಟ್ದಲ್ಲಿ. ಸೊ ಆಗ MS ಒಂದು ಪವರ್ ಪಾಯಿಂಟನ್ನು ಓಪನ್ ಮಾಡಿದಾಗ ಫಸ್ಟ್ ನಾವು ಏನು ಮಾಡ್ಬೇಕಾಗ್ತದೆ ಅದರಲ್ಲಿ ಬೈ ಡಿಫಾಲ್ಟ್ ಒಂದು ಸ್ಲೈಡ್ ಇದ್ದಿರ್ತದೆ. ಸೊ ಅಲ್ಲಿ ಸ್ಲೈಡನ್ನು ನಾವೇನು ಮಾಡ್ಕೋಬೇಕಾಗ್ತದೆ, ಟೈಟಲ್ ಕೊಡೋದು, ಯಾವ್ದು ಪ್ರೆಸೆಂಟೇಷನ್ ಮಾಡ್ತಾ ಇದ್ದೀವಿ ಅದನ್ನು, ಜೊತೆಗೆ ಸಬ್ ಟೈಟಲ್ ಕೂಡ ಹಾಕ್ಬೋದು. ನಂತರ ನಾವೇನು ಮಾಡ್ಬೋದು, ಬೇರೆ ಬೇರೆ ಆದಂಥ ಒಂದು ಸ್ಲೈಡ್ಗಳನ್ನ ತೆಗೆದುಕೊಂಡು ನಾವು ಒಂದು ಪ್ರೆಸೆಂಟೇಷನ್ ರೆಡಿ ಮಾಡ್ಕೋಬೋದು. ಸೊ ಬೇರೆ ಬೇರೆ ಸ್ಲೈಡ್ಗಳನ್ನ ಯಾವ ರೀತಿ ತೊಗೊಳ್ಳೋದು ಅನ್ನೋದು ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಸೊ ನೆಕ್ಸ್ಟ್ ಏನಿದೆಪ್ಪ ಅಂದರೆ ಇಲ್ಲಿ ಪ್ರೆಸೆಂಟೇಷನ್ 1 ಅಂತಿದೆ ನೋಡ್ರಿ. ಸೊ ಇದು ಪ್ರೆಸೆಂಟೇಷನ್ 1 ಅಂದರೆ ಈ ಥರ ಡಿಫಾಲ್ಟ್ ಫೈಲ್ ನೇಮ್. ಓಕೆ, ಅದೇ ರೀತಿ MS word ಏನಿರ್ತೈತೆ ಅಲ್ಲಿ ಡಾಕ್ಯುಮೆಂಟ್ 1, MS ಎಕ್ಸೆಲ್ದು ಏನಿರ್ತೈತಪ್ಪ ಅಂದರೆ ಇಲ್ಲಿ ಬುಕ್ 1. ಓಕೆ, ಸೊ ಈ ಥರ ಡಿಫಾಲ್ಟ್ ಫೈಲ್ ನೇಮ್ ಏನಿದೆ ಇಲ್ಲಿ ಪ್ರೆಸೆಂಟೇಷನ್ 1. ಅಂದರೆ ನಾವು ಸೇವ್ ಮಾಡೋಕ್ಕಿಂತ ಮುಂಚೆ ಫೈಲ್ ನೇಮ್ ಏನಿರ್ತದಪ್ಪ ಅಂದರೆ ಅದು ಪ್ರೆಸೆಂಟೇಷನ್ 1 ಅಂತೇಳಿ ಬಂದಿರ್ತದೆ. ಸೇವ್ ಮಾಡಿದ ನಂತರ ಇದು ಚೇಂಜ್ ಆಗ್ತದೆ, ನಾವು ಸೇವ್ ಏನು ನೇಮ್ ಕೊಟ್ಟಿದ್ದೀವಲ್ಲ ಫೈಲ್ ನೇಮ್ ಅದು ಅಲ್ಲಿ ಬರ್ತದೆ. ಓಕೆ, ಸೊ ಇಲ್ಲಿ ನಾ ಏನು ಮಾಡ್ಬೋದಪ್ಪ ಅಂದರೆ ಇದ್ರದ್ದು ಒಂದು ಎಕ್ಸ್ಟೆನ್ಷನ್ ಫೈಲ್ ನೇಮ್ ಇರ್ತದೆ. ಎಕ್ಸ್ಟೆನ್ಷನ್ ಫೈಲ್ ನೇಮ್ ಯಾವ ರೀತಿ ಇರ್ತದಪ್ಪ ಅಂದರೆ ಇಲ್ಲಿ ಈಗ ನಾನು ನೇಮ್ ಅಂತೇಳಿ ಕೊಡ್ತೀನಿ, name dot okay PPTX. Okay, name dot PPTX ಅಂದರೆ PPTX ಅನ್ನೋದು ಪವರ್ ಪಾಯಿಂಟ್ ಒಂದು ಎಕ್ಸ್ಟೆನ್ಷನ್ ಫೈಲ್ ನೇಮ್. ಓಕೆ, ಅದೇ ರೀತಿಯಾಗಿ ಡಾಟ್ DOCX ಅನ್ನೋದು MS ವರ್ಡ್ದೊಂದು extension file name. Dot XLSX ಅನ್ನೋದು MS ಎಕ್ಸೆಲ್ನ ಎಕ್ಸ್ಟೆನ್ಷನ್ ಫೈಲ್ ನೇಮ್. ಸೊ ಈ ರೀತಿಯಾಗಿ ನಾವು ಒಂದು ಡಿಫಾಲ್ಟ್ ಫೈಲ್ ನೇಮು ನೋಡ್ಕೋಬೋದು ಮತ್ತು ಇಲ್ಲಿ ಎಕ್ಸ್ಟೆನ್ಷನ್ ಫೈಲ್ ನೇಮ್ ಕೂಡ ನೋಡ್ಕೋಬೋದು. ಇವಾಗ ನಾ ಏನು ಮಾಡ್ತೀನಪ್ಪ ಅಂದರೆ ಈ ಫೈಲನ್ನು ಸೇವ್ ಮಾಡ್ತೀನಿ. ಓಕೆ, ಸೇವ್ ಮಾಡಬೇಕಾದ್ರೆ ಏನು ಮಾಡ್ಬೋದಪ್ಪ ಅಂದರೆ ಇಲ್ಲಿ ಕಂಟ್ರೋಲ್ ಎಸ್ ಮಾಡಿದ ನಂತರ ನಾ ಇಲ್ಲಿ ಏನು ಮಾಡ್ತೀನಿ, ಡಾಕ್ಯುಮೆಂಟ್ಸ್ ತಗೋತೀನಿ. ಓಕೆ, ಸೊ ಡಾಕ್ಯುಮೆಂಟ್ಸ್ ತಗೋಬೋದು, ಲೋಕಲ್ ಡಿಸ್ಕ್ D ಇರ್ಬೋದು, E ಇರ್ಬೋದು, F ಇರ್ಬೋದು, ಓಕೆ, ಡೆಸ್ಕ್ಟಾಪ್ ಇರ್ಬೋದು. ನಮಗೆ ಸೇವ್ ಎಲ್ಲಿ ಬೇಕಲ್ಲ ಅಲ್ಲಿ ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ನಾ ಇಲ್ಲಿ ಏನು ಮಾಡ್ತೀನಪ್ಪ ಅಂದರೆ ನೇಮ್ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್. ಇಲ್ಲಿ ಏನು ಬಂದಿರ್ತದಪ್ಪ ಅಂದರೆ ಇಲ್ಲಿ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಅಂತೇಳಿ ಬಂದಿರ್ತದೆ. ಸೊ ಇಲ್ಲಿ ಒಂದು ನಾವು ನೇಮ್ ಕೊಡೋಣ. ಓಕೆ, ಈಗ ಏನು ಮಾಡ್ತೀನಿ ಅಂದರೆ ಈಗ ಪ್ರಾಕ್ಟಿಕಲ್ ಈಗ ಏನು ಮಾಡ್ತೀನಪ್ಪ ಅಂದ್ರೆ PPT class, okay, PPT class 1 ಅಂತೇಳಿ ಕೊಡ್ತೀನಿ. ಓಕೆ, ನಾ ಏನು ಕೊಡ್ತೀನಿ ಈಗ? ಫೈಲ್ ನೇಮ PPT class 1 ಅಂತೇಳಿ ಕೊಟ್ಟಿದ್ದೀನಿ. ಓಕೆ, PPT class 1 ಅಂತೇಳಿ ಕೊಟ್ಟು ಇಲ್ಲಿ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಸೇವ್ ಮಾಡ್ತೀನಿ. ಓಕೆ, ಸೇವ್ ಮಾಡಿದ ನಂತರ ಇಲ್ಲಿ ಆಟೋಮೆಟಿಕ್ಕಾಗಿ ಏನಾಗ್ತದಪ್ಪ, ಅದು ಸೇವ್ ಆಗ್ತದೆ. ಸೇವ್ ಆಗಿ ಇಲ್ಲಿ ಏನಾಗಿದೆ ನೋಡ್ಕೋಬೋದು ನೀವು. ಇಲ್ಲಿ ಡಿಫಾಲ್ಟ್ ಫೈಲ್ ನೇಮ್ ಏನಿದ್ದಿತ್ತು? ಪ್ರೆಸೆಂಟೇಷನ್ 1 ಇದ್ದಿತ್ತು. ಸೊ ಇವಾಗ ಏನಾಗಿದೆಯಪ್ಪ ಅಂದ್ರೆ ಅದು PPT class 1. Okay, ನಾವು ಏನು ಫೈಲ್ ನೇಮ್ ಕೊಟ್ಟಿದ್ದೇವಲ್ಲ ಆ ಫೈಲ್ ನೇಮ್ ಇಲ್ಲಿ ಬಂದಿದೆ. ಓಕೆ, ಸೊ ಈ ಪ್ರಕಾರ ನಾವು ಏನು ಮಾಡ್ಕೋಬೋದಪ್ಪ ಅಂದರೆ ಇಲ್ಲಿ ಒಂದು ಪವರ್ ಪಾಯಿಂಟನ್ನು ಉಪಯೋಗ ಮಾಡ್ಕೋಬೋದು. ಓಕೆ, ಸೊ ಇಷ್ಟು ಇವತ್ತಿನ ಕ್ಲಾಸ್ದಲ್ಲಿ ನಾನು ಯಾವ ರೀತಿಯಾಗಿ ಪವರ್ ಪಾಯಿಂಟನ್ನು ಓಪನ್ ಮಾಡ್ಕೊಳ್ಳೋದು, ಓಕೆ, ಮತ್ತು ಅದರಲ್ಲಿರ್ತಕ್ಕಂಥ default file name, extension file name, so ಇವುಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ಕ್ಲಾಸು ತಮಗೆ ಯಾವ ರೀತಿ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ. ಜೊತೆಗೆ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳ್ತಾ ಇವಾಗ ಇವತ್ತಿನ ಪ್ರಾಕ್ಟಿಕಲ್ ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮತ್ತೊಂದು ಹೊಸ ಕ್ಲಾಸೊಂದಿಗೆ, ಹೊಸ ವಿಡಿಯೋದೊಂದಿಗೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿಯವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.